ಮೂರು ಮದುವೆಯಾದ ಓಂ ಪ್ರಕಾಶ್ ರಾವ್. ರೇಖಾ ದಾಸ್ಗೆ ಕೈ, ಎರಡನೇ ಪತ್ನಿಗೆ ಜೈ. ತನ್ನ ಗಂಡನ ಎರಡನೇ ಪತ್ನಿಗೆ ಬಾಣಂತನ ಮಾಡಿದ rekha das. ಕಷ್ಟದ ಕತೆ ಕೇಳಿದ್ರೆ ಕಣ್ಣೀರು ಬರುತ್ತೆ. ಅಷ್ಟಕ್ಕೂ ಇವರ ಪತಿ ಯಾರು ಗೊತ್ತಾ?
ಕನಸನು ಕೊಂದಾಯಿತು, ಮಸಣಕ್ಕೆ ತಂದಾಯಿತು, ಯಾರದೋ ಕಣ್ಣ ಬಲಿ ನಾವೇನು, ಸಾವಿರ ಶೂಲ ಚುಚ್ಚೋ ಗಾಯ.
ಹೌದು ವೀಕ್ಷಕರೇ, ಎಂಬತ್ತು ತೊಂಬತ್ತರ ದಶಕದಲ್ಲಿ ಕನ್ನಡ ಸಿನಿಮಾ ರಂಗವನ್ನ ಪ್ರವೇಶ ಮಾಡಿದಂತಹ ಕಲಾವಿದರ ಸಂಖ್ಯೆ ಅಪಾರ. ಕೇವಲ ನಾಯಕಿಯಾಗಿ ಅಷ್ಟೇ ಅಲ್ಲದೆ ಪೋಷಕ ನಟಿಯಾಗಿ, ಸಹ ಕಲಾವಿದೆಯಾಗಿ, ಕಳ ನಟಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಸಾಕಷ್ಟು ಅಪ್ರತಿಮ ಕಲಾವಿದರು ಪ್ರವೇಶವನ್ನ ಮಾಡಿ ಎಂದಿಗೂ ಎಂದೆಂದಿಗೂ ಮರೆಯಲಾಗದ ಸಿನಿಮಾಗಳನ್ನು ನೀಡಿದ್ದಾರೆ. ಎಂದಿಗೂ ಸೆಲೆಬ್ರಿಟಿಗಳ ಸಂದರ್ಶನಗಳನ್ನ ಮಾಡ್ತಾ ಸಣ್ಣ ಪುಟ್ಟ ಸೀರಿಯಲ್ಗಳಲ್ಲಿ ಅಭಿನಯಿಸುತ್ತಾ ಚಿತ್ರರಂಗದಲ್ಲಿ ಆಕ್ಟಿವ್ ಇರುವ ಈ ನಟಿ ಆಗಾಗ ಮಾಧ್ಯಮಗಳಲ್ಲಿ ತಮ್ಮ ಜೀವನದಲ್ಲಿ ಎದುರಾದಂತಹ ಸಂಕಷ್ಟಗಳ ಕುರಿತು ಮಾಹಿತಿಯನ್ನ ಹಂಚಿಕೊಳ್ತಾನೆ ಇರ್ತಾರೆ. ಹೀಗೆ ನಟಿ rekha das ವೃತ್ತಿ ಹಾಗೆ ವೈಯಕ್ತಿಕ ಬದುಕಿನಿಂದಾಗಿ ಎಷ್ಟೆಲ್ಲ ನೊಂದು ಬೆಂದಿದ್ದಾರೆ ಗೊತ್ತಾ? ಹೌದು, ಆಗಿನ ಸಿನಿ ಪ್ರಪಂಚದಲ್ಲಿ ಉಮಾಶ್ರೀ ಅವರನ್ನ ಹೊರತುಪಡಿಸಿ ದೊಡ್ಡ ಮಟ್ಟದ ಬೇಡಿಕೆ ಸೃಷ್ಟಿಸಿಕೊಂಡಿದ್ದ ಮತ್ತೊಬ್ಬ ಪೋಷಕ ನಟಿ ಅಂತಂದ್ರೆ ಅದು rekha das. ಮೂಲತಃ ನೇಪಾಳದವರು ಇವರು. ಕೆಲಸ ಹರಿಸಿ ಬೆಂಗಳೂರಿಗೆ ಬರ್ತಾರೆ. ಹೀಗೆ ನೋಡೋದಕ್ಕೆ ಬಹಳ ಸುಂದರವಾಗಿದ್ದ rekha das ಅವರಿಗೆ ಅವಕಾಶ ಕೊಡ್ತೀನಿ ಅಂತ ಮೋಸ ಮಾಡಿದ ನಿರ್ದೇಶಕ ನಿರ್ಮಾಪಕರ ಸಂಖ್ಯೆ ಕೂಡ ಅಪಾರ ಆಗಿರುತ್ತೆ. ಬಹಳನೇ ಕಷ್ಟದ ದಿನಗಳನ್ನ ಅನುಭವಿಸ್ತಾ ಇದ್ದಂತಹ rekha das ಸಿಕ್ಕ ಸಿಕ್ಕ ಎಲ್ಲಾ ಪಾತ್ರಗಳಲ್ಲೂ ಕೂಡ ನಟಿಸೋದಕ್ಕೆ ಶುರು ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ನಿರ್ದೇಶಕ ನಟ ಓಂ ಪ್ರಕಾಶ್ ರಾವ್ ಅವರ ಮೇಲೆ rekha das ಅವರಿಗೆ ಮನಸ್ಸಾಗುತ್ತೆ. ಇಬ್ಬರು ಪ್ರೀತಿಸಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಮದುವೆಯಾದ ಕೇವಲ ಒಂದು ವರ್ಷಗಳವರೆಗೂ ಮಾತ್ರ ಇವರ ಸಂಬಂಧ ಬಹಳ ಅದ್ಭುತವಾಗಿರುತ್ತೆ. ಅಲ್ಲದೆ ಇವರಿಬ್ಬರಿಗೂ ಶ್ರಾವ್ಯ ಅನ್ನುವ ಮಗಳು ಕೂಡ ಜನಿಸಿದ್ದು, ಆಕೆ ಕೂಡ ಅಜಯ್ ರಾವ್ ಅವರ ರೋಸ್ ಸಿನಿಮಾದ ಮೂಲಕ ಬೆಳ್ಳಿ ತೆರೆಗೆ ಎಂಟ್ರಿ ಕೊಟ್ಟಿದ್ದಾರೆ. ದುರದೃಷ್ಟವಶಾತ್ ಅಂದ್ರೆ ನಟಿ ಶ್ರಾವ್ಯ ಕೂಡ ಯಾವ ಸ್ಟಾರ್ ಹೀರೋಯಿನ್ಗೂ ಕಡಿಮೆ ಇಲ್ಲದಂತ ಸೌಂದರ್ಯ ಹಾಗೆ ಅಭಿನಯದ ಕಲೆಯನ್ನ ಹೊಂದಿದ್ರು ಅವಕಾಶಗಳಿಂದ ವಂಚಿತರಾಗ್ತಿದ್ದಾರೆ. ಇನ್ನು ಮಗಳು ಜನಿಸಿದ ಮೇಲೆ ಶುರುವಾದಂತಹ ಸಾಂಸಾರಿಕ ರಗಳೆ ಡೈವೋರ್ಸ್ ಹಂತಕ್ಕೆ ತಲುಪುತ್ತೆ. ಹೌದು, ಕಾಲ ಕಳೆದಂತೆ ಓಂ ಪ್ರಕಾಶ್ ರಾವ್ ಅವರ ನಡವಳಿಕೆ rekha das ಅವರಿಗೆ ಸಹಿಸುವುದಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಕೆಲವು ಘಟನೆಗಳಲ್ಲಿ ಅವರು ತನ್ನ ಗಂಡನ ಎರಡನೇ ಹೆಂಡತಿಯವರೆಗೂ ಅಂದ್ರೆ rekha das ಬಾಣಂತನ ಮಾಡುವಂತಹ ಸಂದರ್ಭಗಳು ಕೂಡ ಎದುರಾಗಿತ್ತಂತೆ. ಓಂ ಪ್ರಕಾಶ್ ರಾವ್ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿರುವ ಪ್ರಮುಖ ನಿರ್ದೇಶಕ, ನಿರ್ಮಾಪಕ ಮತ್ತು ನಟ ನಿರ್ದೇಶಕನಾಗಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಚಿತ್ರಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇವರ ಚಿತ್ರಗಳು ಅದ್ದೂರಿ ಸಾಹಸ ದೃಶ್ಯಗಳಿಗೆ ಹೆಸರಾಗಿವೆ. ಎಕೆ ಫಾರ್ಟಿ ಸೆವೆನ್ ಚಿತ್ರದಲ್ಲಿ ಸುಮಾರು ಒಂದು ಪಾಯಿಂಟ್ ಎಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಚೇಸಿಂಗ್ ದೃಶ್ಯವನ್ನ ಚಿತ್ರೀಕರಣ ಮಾಡಿದ್ರು. ಡಕೋಟಾ ಎಕ್ಸ್ಪ್ರೆಸ್ ಚಿತ್ರದಿಂದ ನಟನೆಗೆ ಇಳಿದ್ರು.
ನಟಿ rekha das ಅವರನ್ನ ವಿವಾಹ ಆಗಿದ್ದ ಓಂ ಪ್ರಕಾಶ್ ಎರಡ್ ಸಾವಿರದ ಎರಡರಲ್ಲಿ ಭವ್ಯ ಪ್ರೇಮಯ್ಯ ಅನ್ನುವಂಥವರನ್ನ ವಿವಾಹ ಆಗ್ತಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಡೆನಿಸಾ ಅನ್ನುವಂಥವರನ್ನ ವಿವಾಹ ಆಗ್ತಾರೆ. ಇವರ ಪುತ್ರಿ ಶ್ರಾವ್ಯ ಕೂಡ ನಟಿಯಾಗಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಜನಪ್ರಿಯತೆ ಗಳಿಸೋದಕ್ಕೆ ಪ್ರತಿಭೆ ಇರಬೇಕು, ಹಾಗೆ ಭಾಷೆ ಬರಬೇಕು. ಕನ್ನಡ ಅಭಿಮಾನ ತೋರುವ ಅದೆಷ್ಟೋ ಕಲಾವಿದರು ಮೂಲತಃ ಕರ್ನಾಟಕದವರಲ್ಲ, ಆದರೆ ಅವರಲ್ಲಿರುವ ನಟನಾ ಪ್ರತಿಭೆ ಹಾಗೆ ಭಾಷೆಯ ಮೇಲಿನ ಗೌರವದಿಂದ ಕನ್ನಡ ಸಿನಿ ಪ್ರಿಯರು ಆ ಕಲಾವಿದರನ್ನ ಪ್ರೋತ್ಸಾಹಿಸಿ ಬೆಳೆಸಿ ಅವರ ಸಿನಿಮಾಗಳನ್ನ ನೋಡುವ ಮೂಲಕ ಯಶಸ್ವಿ ಆಗುವಂತೆ ಮಾಡಿದ್ದಾರೆ. ಅಂತಹ ಕಲಾವಿದರಲ್ಲಿ ಒಬ್ಬರು ನಟಿ rekha das. ಕನ್ನಡದಲ್ಲಿ ಕಾಮಿಡಿ ಅಂದ್ರೆ ನೆನಪಾಗುವ ನಟಿಯರಲ್ಲಿ ಶ್ರೇಷ್ಠ ನಟಿ ಉಮಾಶ್ರೀ. ಸಿನಿಮಾ, ನಾಟಕ, ರಾಜಕಾರಣ ಎಲ್ಲದರಲ್ಲೂ ಸೈ ಎನಿಸಿಕೊಂಡವರು ಉಮಾಶ್ರೀ. ಉಮಾಶ್ರೀ ಅವರ ನಂತರ ಹೆಚ್ಚು ಜನಪ್ರಿಯತೆ ಗಳಿಸಿದ ಮತ್ತೊಬ್ಬ ನಟಿ ಅಂದ್ರೆ rekha das ಅವರು. ಹೌದು, rekha das ಮೂಲತಃ ಕನ್ನಡತಿ ಅಲ್ಲ, ಆಕೆ ನೇಪಾಳದವರು. ಕೆಲಸ ಹುಡುಕಿಕೊಂಡು ಜೀವನ ಕಟ್ಟಿಕೊಳ್ಳೋದಕ್ಕೆ ಸಲುವಾಗಿ ಬೆಂಗಳೂರಿಗೆ ಬಂದ್ರು. ಇಲ್ಲಿ ನೆಲೆಯೂರುವುದಕ್ಕೆ rekha das ಅವರು ಪಟ್ಟಂತಹ ಕಷ್ಟ ಅಷ್ಟಿಷ್ಟಲ್ಲ. ನಟನೆಯಲ್ಲಿ ಆಸಕ್ತಿ ಇದ್ದ ಕಾರಣ ಕನ್ನಡ ಸಿನಿಮಾಗಳಲ್ಲಿ ನಟಿಸುವ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ರು. ಇವರಿಗೆ ಸುಲಭವಾಗಿ ನಟನೆಯ ಅವಕಾಶಗಳು ಸಿಗಲಿಲ್ಲ. ಸಾಕಷ್ಟು ಅವಮಾನ ನೋವುಗಳನ್ನ ಅನುಭವಿಸಿದ್ರು rekha das. ಅವಮಾನ ಏಳು ಬೀಳುಗಳನ್ನ ಎದುರಿಸಿದ ನಂತರವೇ ಒಂದು ಹಂತಕ್ಕೆ, ಒಂದು ಸ್ಥಾನಕ್ಕೆ ಏರಿದ್ರು. ಮಗುವನ್ನ ಬೆಳೆಸೋದಕ್ಕೆ, ಆಕೆಗೆ ವಿದ್ಯಾಭ್ಯಾಸ ಕೊಡಿಸೋದಕ್ಕೆ, ತಮ್ಮದೇ ಆದ ಸ್ವಂತ ಜೀವನ ರೂಪಿಸಿಕೊಳ್ಳೋದಕ್ಕೆ rekha das ಅವರು ಪಟ್ಟ ಕಷ್ಟ ಹೇಳೋದಕ್ಕೆ ಅಸಾಧ್ಯ. ಕನ್ನಡ ಚಿತ್ರರಂಗದಲ್ಲಿ ಸಿಕ್ಕ ಎಲ್ಲಾ ಪಾತ್ರಗಳಲ್ಲೂ ನಟಿಸಿ ಬಂದ ಹಣದಿಂದ ಮಗಳನ್ನ ಬೆಳೆಸಿದ್ರು. ಈಗ rekha das ಅವರ ಮಗಳು ಶ್ರಾವ್ಯ ಕೂಡ ಸ್ಯಾಂಡಲ್ವುಡ್ನಲ್ಲಿ ನಟಿಯಾಗಿ ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ದುರದೃಷ್ಟ ಎಂಬಂತೆ ಈಕೆ ನೋಡೋದಕ್ಕೆ ಚೆನ್ನಾಗಿದ್ದು ಪ್ರತಿಭೆ ಇದ್ರೂ ಕೂಡ ಶ್ರಾವ್ಯ ನಟಿಸಿದ ಸಿನಿಮಾಗಳು ಹೇಳಿಕೊಳ್ಳುವಷ್ಟು ಯಶಸ್ವಿಯಾಗ್ಲಿಲ್ಲ. ಮೋಸ ಮಾಡಿದ ತಂದೆ ಎಲ್ಲೋ ಒಂದು ಕಡೆ ನೆಮ್ಮದಿಯಾಗಿದ್ರೆ ಈ ತಾಯಿ ಮಗಳ ಜೀವನ ಇನ್ನೂ ಸಹ ಕಷ್ಟದಲ್ಲಿದೆ. ಮುಂದಾದ್ರೂ ಈ ತಾಯಿ ಮಗಳ ಜೀವನಕ್ಕೆ ಯಶಸ್ಸು ಸಿಗ್ಲಿ ಅಂತ ಎಲ್ರೂ ಕೂಡ ಆಶಿಸ್ತಾರೆ, ಹೌದಲ್ವಾ? ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾಗಲೇ ನಿರ್ದೇಶಕ ಓಂ ಪ್ರಕಾಶ್ ರಾವ್ ಅವರನ್ನ ಪ್ರೀತಿಸಿ ಈತ rekha das ಅವರು ಮದುವೆ ಆಗ್ತಾರೆ. ಈ ದಂಪತಿಗೆ ಹುಟ್ಟಿದ ಹೆಣ್ಣು ಮಗುವೇ ಶ್ರಾವ್ಯ. ಆದ್ರೆ ಮಗು ಹುಟ್ಟಿ ಒಂದೇ ವರ್ಷದ ನಂತರ ಓಂ ಪ್ರಕಾಶ್ ರಾವ್ rekha das ಅವರಿಗೆ ಡೈವರ್ಸ್ ಅನ್ನ ಕೊಡ್ತಾರೆ. ಓಂ ಪ್ರಕಾಶ್ ರಾವ್ ವ್ಯಕ್ತಿತ್ವದಲ್ಲಿ ಬಹಳ ಕೋಪಿಷ್ಟರು, ಜೊತೆಗೆ ಹುಡುಗಿಯರ ವೀಕ್ನೆಸ್ ಸಹ ಇದ್ದ ಕಾರಣ ವೈಯಕ್ತಿಕ ಕಾರಣಗಳನ್ನ ನೀಡಿ rekha das ಅವರನ್ನ ನಡು ನೀರಿನಲ್ಲಿ ಕೈಬಿಟ್ಟು ಮತ್ತೊಬ್ಬರನ್ನ ಮದುವೆ ಆಗ್ತಾರೆ. ಅಷ್ಟೇ ಅಲ್ಲದೆ ಇವರ ಮೇಲೆ ಸಾಕಷ್ಟು ವಿವಾದಗಳು ಕೂಡ ಇರುವಂತದ್ದು. ಹೌದು, ರಂಗಪಟ್ಟಣದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಓಂ ಪ್ರಕಾಶ್ ರಾವ್ ಅವರನ್ನ ಥಳಿಸಲಾಗುತ್ತೆ. ಎಲ್ಲಾ ನಟಿಯರ ಲೈಂಗಿಕ ಲಾಭವನ್ನ ಪಡೆಯುವ ನಿರ್ದೇಶಕ ಅಂತ ಬಹಿರಂಗಪಡಿಸಿದ ಚಲನಚಿತ್ರ ನಿರ್ಮಾಪಕ ತನ್ನ ಎಲ್ಲಾ ತಪ್ಪುಗಳಿಗಾಗಿ ದೈಹಿಕವಾಗಿ ಕಿರುಕುಳವನ್ನ ಒಡ್ಡಿದ್ದಾನೆ ಅಂತ ಹೇಳಲಾಗಿತ್ತು. ನಿರ್ದೇಶಕರು ತಮ್ಮ ನಡೆಯುತ್ತಿರುವ ಚಿತ್ರದ ಚಿತ್ರೀಕರಣವನ್ನು ಕೂಡ ಪೂರ್ಣಗೊಳಿಸುವುದಕ್ಕೆ ಸಾಧ್ಯ ಆಗ್ಲಿಲ್ವಂತೆ. ಕೋಪಗೊಂಡ ಜನರು ಚಿತ್ರವನ್ನ ಸ್ಥಗಿತಗೊಳಿಸ್ತಾ ಇದ್ದಾರೆ ಅಂತ ಹೇಳಲಾಗಿತ್ತು. ಓಂ ಪ್ರಕಾಶ್ ರಾವ್ ಕೆಲವು ಉನ್ನತ ಯೋಜನೆಗಳನ್ನ ನೀಡುವ ಮೂಲಕ ನಟಿಯರಿಂದ ಲೈಂಗಿಕ ಅನುಕೂಲಗಳನ್ನು ಕೂಡ ಕೇಳಿದ್ದಾರೆ ಅನ್ನುವಂಥ ವಿವಾದದ ಸುಳಿಯಲ್ಲಿ ಸಿಲುಕಾಕಿಕೊಂಡಿದ್ದಾರೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.